ಬಟ್ ದುಡಿದ್ರೆ ಎಲ್ಲ ಆಯ್ತು ನಂಗ ಮಾದರಿ ಮಾಡ್ತೀವಿ ನೋಡಿ ಸಿಸ್ಟರ್ ಸರ್. ಎಲ್ಲಾರು ದುಡ್ಡಿಗೆ ಹಚ್ಬಿಡ್ತೀನಿ ಸರ್. ವೈನಿ ರೀ, ಅಕ್ಕ ರೀ, ನಾ ರೀ, ಮಮ್ಮಿ ಹಿಡ್ಕೊಂಡನ, ನಮ್ಮ ಮಿಸ್ಸಸ್ ಹಿಡ್ಕೊಂಡನ ಎಲ್ಲಾರನ್ನೂ ಕೆಲ್ಸಕ್ಕೆ ಹಚ್ಬಿಡ್ತೀನಿ ಸರ್. ಪ್ರತಿ ತಿಂಗಳು ಅಲ್ಲಿ ನಮ್ಮ ಸ್ಯಾಲ್ರಿ, ನಮ್ಮ ಸ್ಯಾಲ್ರಿ, ರೊಟ್ಟಿದು ಎಲ್ಲಾರು ಕೂಡಿ ಒಂದು 50ರಿಂದ 60 ಸಾವಿರ ರೂಪಾಯಿ ದುಡಿತೀವಿ ಸರ್.
50ರಿಂದ 60 ಸಾವಿರ ರೂಪಾಯಿ ದುಡಿತೀರಿ.
60,000 ರೂಪಾಯಿ ದುಡಿತೀವಿ ಸರ್. ಸುಮ್ಮನೆ ಈಗ ಸ್ವಲ್ಪ ಕೈ ಮೇಲೆ ಮಾಡ್ಕೊಂಡೈತೆ, ಸ್ವಲ್ಪ ತ್ರಾಸುಗಳದಾವ್ರಿ. ಅವ್ರು ಬ್ಯಾಂಕ್ ಮೇಲೆ ಸ್ವಲ್ಪ EMI ಕಟ್ಕೊತ ಹೊಂಟಿದ್ವಿ.
ಮತ್ತು ಮಣಿನೂ ಎರಡು ಭಾಳ ಚಂದ ಕಟ್ಟಿರಿ, ಅದು ಸಂತೋಷನ.
ಹ್ಞೂ, ಆಗಿದಾವ ಸರ್. ಹ್ಞೂ ಸರ್.
ಎಲ್ಲ ದುಡುಕಿ ಮ್ಯಾಗ ಮಾಡೀರಿ.
ಹಾಂ ಸರ್, ಎಲ್ಲ ದುಡಿತೀವಲ್ಲ ಸರ್.
ಮತ್ತು ಏನು ಹೊಂದಾಣಿಕೆ ಐತಿಲ್ಲ ಈಗ ಅಣ್ಣ ತಮ್ಮ ವೈನಿ ನಿಮ್ಮದು ಇದು ಹೊಂದಾಣಿಕೆ ಹಿಂಗೆ ಉಳಿಬೇಕು, ಇನ್ನೂ ಬೆಳ್ಯಾಕೆ ಭಾಳ ಭಾಳ ಅವಕಾಶಗಳದಾವ.
ಹಾಂ, ಅದ ಸರ್. ಸರ್ ಸರ್ ಒಯ್ಲೆ ಒಂದೇ ಕೈಲಿ ಚಪ್ಪಾಳೆ ಆಗೋದು ಸರ್ ಯಾವಾಗಲೂ ರೀ.
ಅದ ಅದು Unity is strength ಅಂತಾರೆ ವಿವೇಕಾನಂದ್ರ ಹೇಳ್ಯಾರಲ್ಲ ಹಂಗೆ.
ನಮ್ಮ ತಂದೆಯವ್ರ ಒಂದು ಆಸೆ ಸರ್ ಅವತ್ತ. ಬಟ್ ನಮ್ಮ ತಂದೆಯವರು ಯಾವಾಗಲೂ ಊರಾಗ ಒಂದ್ ಮರ್ಯಾದೆಯಿಂದ ಬಂದವ್ರು ಸರಿ.
ಹಾಂ,
ಅವ್ರ ಹೆಸರು ನಾವು ಉಳಿಸ್ಬೇಕಾದ್ರೆ ಕಷ್ಟ ಐತೆ ಸರ್. ಅವ್ರಾಗ ಆಗೋದ್ರಿ, ಆದಷ್ಟು ಕಷ್ಟ ಐತೆ, ಪ್ರಯತ್ನ ಮಾಡತ್ತೆ ಇಷ್ಟ ಸರ್.
ಇಲ್ಲ ಪ್ರಯತ್ನ ಮಾಡೋದು, ಎಲ್ಲ ಪ್ರಯತ್ನ ಮಾಡೋದು, ಪ್ರಾಮಾಣಿಕತೆ, ಪರಿಶ್ರಮ ಎರಡು ಒಂದಿಷ್ಟು ಮೇಳೈಸಿದ್ವು ಅಂದ್ರೆ ಇದಾಕೈತಿ.
ಎಲ್ಲ ಹಾ ಸರ್, ಎಸ್ ಸರ್. ಹ್ಞೂ ಸರ್. ಬಟ್ ನನ್ಗೆ ಒಂದು ಸ್ವಲ್ಪ ಟೈಮಿಂಗ್ ಬಟ್ ಒತ್ತು ಕೊಡ್ತೀನಿ ಅಷ್ಟೇ ಸರ್.
ಅಣ್ಣಾರು ಅವರು ಡ್ರೈವರ್ಕಿ ಮಾಡ್ತಾರೆ, ಅವ್ರ ಎಜುಕೇಷನು ಹೌದಾ?
ಹಾಂ, ಮಾಡ್ತಾರೆ ಸರ್. ಅವ್ರದ್ದು BA ಮುಗ್ಸಾರ ಸರ್. ಹ್ಞೂ ಸರ್.
ಒಳ್ಳೆಯ ಶಿಕ್ಷಣ ಕೊಟ್ಟಾರ ತಂದೆಯವರು.
ಹ್ಞೂ ಸರ್, ಹಾಂ, ಕೊಟ್ಟಿದ್ದಾರೆ ಸರ್ ಎಲ್ಲರಿಗೂ ಸರ್.
ಹಾಂ, ಅದೊಂದು ಭಾಳ.
ಹ್ಞೂ ಸರ್. ಮತ್ತು ಸಣ್ಣ ಅಕ್ಕಾರ ಅದಾರ ಸರ್, ಅವ್ರಿಗೆ ಪಾರ್ಲರ್ ಸರ್, ಗೊಳಸಂಗಿ ಅವರು ಅದಾರ ಸರ್.
ಹಾಂ ಹಾಂ, ಬಾಗೇವಾಡಿ ತಾಲೂಕು ಸಂಖ್ಯೆ.
ಅವರು ಅಲ್ಲಿ ಮಾಡ್ಕೋತಾರೆ ಸರ್, ಬಾಗೇವಾಡಿ ತಾಲೂಕು ಸರ್. ಹ್ಞೂ ಸರ್.
ಹಾಂ, ಹೌದು, ಭಾಳ ಸಂತೋಷ ಆಯ್ತು ನಿಮ್ಮದು. ಉದ್ಯೋಗ ಇಲ್ಲ, ಅದಿಲ್ಲ, ನೌಕರಿ ಇಲ್ಲ ಅಂತೇಳಿ ಅನ್ಕೋತಿರ್ತಾರಲ್ಲ.
ಸರಿ, ನಾ ಅದನ್ನ ಅಂತೀವಿ ಸರ್. ಈಗ ಬಟ್ ಸರ್ ಟೈಮ್ ವೇಸ್ಟ್ ಮಾಡ್ಬಾರ್ದು ಸರ್.
ಹ್ಞೂ
ಈಗ ಕೆಲವೊಬ್ರು ಡಿಗ್ರಿ ಹುಡುಗರು ಮಧ್ಯಾಹ್ನ ಮೇಲೆ ಬರ್ತಾರೆ ಸರ್. ಬಂದ ನಂತರ ಏನೋ ಒಂದ್ ಕೆಲಸ ಸರ್, ಒಂದ್ ಯಾವ್ದೋ ಒಂದು ಈಗ ಹೆಚ್ಚಿಗೆ ಒಂದು ಮಾರ್ಕೆಟಿಂಗ್ ಅದಾವ ಸರ್.
ಹ್ಞೂ ಹ್ಞೂ
ಯಾವ ತರ ಬಿಗ್ ಬಜಾರ್ ಅವು ಇವು, ಅಲ್ಲಿ ಲೇಬರ್ ವರ್ಕ್ ಮಾಡಿ ಸರ್. ಯಾರು ಕೆಲಸದ ಬಗ್ಗೆ ಅಸಹ್ಯ ಪಡಬಾರ್ದು ಸರ್.
ಹೌದು.
ಒಂದು ಟೈಮ್ದಾಗ ಸರಿ, ನಾನು ನಮ್ಮ ಮಮ್ಮಿ ಜೋಡಿ ಸೆಕೆಂಡ್ ಇಯರ್ ಆದಂತ ಕಾಯಿಪಲ್ಲೆ ಮಾರಿದೆ ಸರ್.
ಹಾಂ ಹಾಂ, ಹೌದು ಹೌದು.
ಕಾಯಿಪಲ್ಲೆ ಮಾರಿದೀನಿ ಸರ್ ನಿಜವಾಗ್ಲೂ ರೀ. ಮತ್ತು ಮೊದಲು ಕೆಲವೊಂದು ಗಾಡಿಗಳು ಹೊಡೆದೀನಿ ಸರ್. ನಾ ಟ್ರಾವೆಲಿಂಗ್ ಮಾಡೋದು ವೆಹಿಕಲ್ ಇಲ್ರಿ.
ಹ್ಞೂ ಹೌದು
ನಮ್ಮ ಆರ್ಥಿಕ ಪರಿಸ್ಥಿತಿ ದುಡಿಲಾರ್ದಂತ ಪರಿಸ್ಥಿತಿ ಒಳಗೆ ನಾ ಹೊಡಿಲಾರ್ದ ವೆಹಿಕಲ್ ಇಲ್ಲ, ಆ ಥರ ಗಾಡಿ ಹೊಡೆದೀನಿ ಸರ್.
ಹೌದು.
ಆ ಥರ ITI office work ಮಾಡಿ ಸರ್.
ಹಾಂ ರೀ.
ಒಳ್ಳೆ ಕೆಲವೊಂದು ನೌಕರಿಗೂ ಟ್ರೈ ಮಾಡಿಬಿಡ್ತೀನಿ ರೀ. ಸ್ವಲ್ಪ ಮೆಡಿಕಲ್ ಪ್ರಾಬ್ಲಮ್ ಬಂದಿದ್ರು ಅದಕ್ಕೆ ತೆಗೆದ್ರಿ ಸರ್.
ಹಾಂ, ಇಲ್ಲ, ನೌಕರಿಗೆ ಪ್ರಯತ್ನ ಮಾಡೋದು ತಪ್ಪಲ್ಲ, ಮಾಡ್ಬೇಕು ಒಂದು ಹಂತದ ತನಕ.
ಮಾಡ್ಬೇಕು ಸರ್ ಅದಕ್ಕೆ ಸರ್. ಹ್ಞೂ ಸರ್. ಹಾ ಸರ್, ಅದು ನಮ್ಗೆ ಅದು ಆಗ್ಲಿಲ್ಲ, ತಮ್ಗೆ ಅಸಾಧ್ಯ ಆದಾಗ ಯಾವ್ದಾರ ಉದ್ಯೋಗ ಈ ಕೆಲವೊಂದಿಷ್ಟು ಜನ ಸರಿ, ನನ್ನ ಫ್ರೆಂಡ್ಸ್ ಇನ್ನೂ ಕಲಿತಾ ಇದಾರೆ ಸರ್.
ಅದು ಕೈಗೆ ಎಟುಕುದಿಲ್ಲ ಅನ್ನೋದು ಗೊತ್ತಾದ್ಮ್ಯಾಗ ನಾವು ಬಿಟ್ಟು ರಗಡ್ ಸೆಟ್ ಆಗಿ. ಹ್ಞೂ ಹೌದು.
ಈಗ ನಾನು ಹಾ ಸರ್, ನನ್ನ ಫ್ರೆಂಡ್ಸ್ ಇನ್ನೂ ಕಲಿತಾ ಇದಾರೆ. ಇನ್ನೂ ಒಂದು ಹಂತಕ್ಕೆ ಒಬ್ರು ಹೋಗಿಲ್ಲ ಸರ್. ಅಂದ್ರೆ ಕೆಲವೊಬ್ರು ಜಾಬ್ ಹೇಳಿದ್ದಾರೆ, ಖುಷಿ ಐತ್ರಿ.
ಹ್ಞೂ ಹೌದು ಹೌದು.
ಅಂತದ್ರೊಳಗ ನಾವು ಇನ್ನೊಂದು ಇಬ್ಬರಿಗೆ ಅದನ್ನ ಹೇಳ್ತೇನೆ, ಕೆಲಸ ಯಾವ ಜೊತೆ ಯಾವ್ದೋ ಒಂದು ಕೆಲಸ ಮಾಡಿದ್ರಿ ಅಂದ್ರೆ ನಾ ಏನೊಂದು ಸಾಧನೆ ಮಾಡಿದ್ರೆ ಹಾಕಿಲ್ರಿ.
ಹ್ಞೂ ಹ್ಞೂ
ಈಗ ಮನಿ ಕಟ್ಸ್ಕೊಂಡಿವಿ.
ಈಗ ಇದು ಬರೇ ರೊಟ್ಟಿದಂತಲ್ಲ, ಯುವಕರಿಗೆ ಸಾಕಷ್ಟು ಅವಕಾಶಗಳು ಅದಾವ.
ಹಾ ರೊಟ್ಟಿ, ಹಾ ಸರ್, ಅವಕಾಶ ಅದ ಸರ್, ಪ್ರಯತ್ನ ಮಾಡ್ಬೇಕು ಸರ್.
ಮತ್ತು ಅವಕಾಶಗಳು ಕೊಡಕ್ಕೆ ಜನನೂ ತಯಾರಿದ್ದಾರೆ.
ಹಾ ಸರ್, ಯಾವಾಗ್ಲೂ ಏನೈತೆ ಅಂದ್ರೆ ತಂದೆ ತಾಯಿ ಒಟ್ಟ ನೆರವು ಆಗ್ಬೇಕು ಸರ್. ನೀವು 10 ರೂಪಾಯಿ ಅವ್ರಿಗೆ ಲಕ್ಷ 2 ಲಕ್ಷ ಕೇಳ ಸರ್. ಅವ್ರ ಒಂದ್ 5,000 ರೂಪಾಯಿ ತಿಂಗಳ ಅವ್ರ ಕೈ ತಂದು ಕೊಟ್ರೆ ಎಷ್ಟು ಬೇಕಾದ್ರೆ ಖುಷಿ ಸರ್.
ಹೌದು ಹೌದು.
ಯಾವ್ದೇ ತಂದೆ ತಾಯಿ ಆದ್ರೂ ಮಕ್ಕಳಿಗೆ.
ಅವ್ರಿಗೆ ಕೊಡೋದು ಬೇಡ, ನಮ್ಮ ಜೀವನ ನಾವು ಚೆನ್ನಾಗಿ ಕಟ್ಕೊಂಡಿವಿ, ನೀವು.
ಹಾ ಸರ್. ಸರಿ ಸರ್, ತಂದೆ ತಾಯಿ ಹೆಂಗಿರ್ತೈತೆ ಸರಿ, ನಾವು ಏನಾದ್ರು ಮಕ್ಳಿಗೆ ಮಾಡ್ಬೇಕು ಒಂದು ಹಂಬಲ್ರಿ. ಈಗ ನನ್ನ ಮಗಳಿಂದ ಇಷ್ಟ ಆದ ಈಗ ನಾ ನಾಳೆ ಸತ್ರ ಒಂದ್ 20 ಲಕ್ಷ ಬರೋಂಗ ಆಲ್ರೆಡಿ ಮಾಡಿ ಇಟ್ಟಿದ್ದೀನಿ ಸರ್.
ಹಾಂ
ಹಂಗ ಇನ್ಸೂರೆನ್ಸ್ ಆಗ ಮಾಡ್ಕೊಟ್ಟಿರೋ ಹಂಗ ಎಲ್ಲಾ ತಂದೆ ತಾಯಿ ಮಕ್ಳಿಗೆ ಮಾಡಿರ್ತಾರೆ.
ಹೌದು
ಅದಕ್ಕೆ ತಂದೆ ಮಕ್ಕಳಿಗೆ ಮಕ್ಕಳಾದ್ರೂ ಸ್ವಲ್ಪ ಸಹಾಯ ಮಾಡ್ಬೇಕು ಸರ್. ಯಾವ ಉದ್ಯೋಗ ರೀತಿಯಿಂದ ಯಾವ್ದಾರ ಒಂದು ಹೊಸ ಹೊಸ ಉದ್ಯೋಗ ಮಾಡ್ಲಿ, ಒಂದ್ ಏನೋ ಒಂದು ಸಪೋರ್ಟ್ ಮಾಡ್ತಾರೆ ಸರ್ ಯಾವ್ದೇ ತಂದೆ ತಾಯಿ.
ಹೌದು ಹೌದು
ನಾನು ಟೂರ್ ಹೋಗ್ತೀನಿ ಅಂದ್ರೆ ಅಂತದಕ್ಕೆ ಅಬ್ಸರ್ವ್ ಪ್ರಶ್ನೆ ಮಾಡಲ್ರಿ.
ಹೌದು
ಕೆಲಸ ಮಾಡ್ತಂದ್ರೆ ಯಾವ್ದೇ ತಂದೆ ಆದ್ರೂ ಕೂಡಿ ಇಟ್ಕೊಂಡ್ರು ಅವ್ರು ಒಂದು ಉದ್ಯೋಗ ಮಾಡಿಕೊಡ್ತಾರೆ.
ಹೌದು.
ಅದನ್ನ ಪ್ರಾಮಾಣಿಕದಿಂದ ಅವ್ರು ನಡ್ಸ್ಕೊಂಡು ಹೋದ್ರೆ ಅವ್ರ ತಂದೆ ಹೆಸರು ಉಳಿಸ್ತಾರೆ ಸರ್, ಇಷ್ಟ ಸರ್. ಬಟ್ ಕೆಲಸ ಮಾಡಿ ನೋಡಿ ಸರ್. ಈಗ ಬೆಳಗ್ಗೆ ಇಷ್ಟು ಎದ್ದಿನಂದ್ರೆ ಸರ್, ಬೆಳಗ್ಗೆ ಒಂದ್ ಕ್ವಿಂಟಲ್ ತನಕ ಕಟ್ಗಿ ಗುಡ್ಡಕ್ಕೆ ಹೋಗಿ ತಂದು ಹೊಡೆದ ಮ್ಯಾಲ ಒಟ್ಟಿ ಈಗ ಸರ್ ಇಷ್ಟ ಸರ್.
ಹಾಂ, ಧನ್ಯವಾದ. ರವಿವಾರ ದಿನ ಈ ಕೆಲಸ ಇರುವುದನ.
ಹಾ ಇಲ್ಲ ಸರ್, ಯಾಕಂದ್ರೆ ಮತ್ತೆ ಕಟ್ಟಿಗೆ ಬೇಕಲ್ಲ ಸರ್, ಕೊಟ್ಟಂದ್ರ ಮತ್ತೆ ಅವು ಒಂದ್ 5-6 ರೂಪಾಯಿ ಉಳಿತಾಯ ಸರ್ ಕೊಡ್ತಾನೆ ಸರ್.
ಹಾಂ, ಅದೇ ಶರೀರನು ದೇವ್ರಿಗೆ ಚಲೋ ಕೊಟ್ಟಾನ.
ಮೊದಲ ಎಲ್ಲ ಹತ್ರ ಮಾಡ್ಬೇಕು ಸರ್ ಅಷ್ಟೇ ಸರ್.
ಹೌದು ಹೌದು ಹೌದು. ಭಾಳ ಸಂತೋಷ ಆಯ್ತು ನಿಮ್ಮನ್ನು ನೋಡಿ.
Thank you sir.
ನಾವು ಈ ಗೌಡ್ರ ಕಾರ್ಯಕ್ರಮ ನಿಮಿತ್ತವಾಗಿ ನಿಮ್ಗೆ ಭೇಟಿಯಾಗೋದಾತ
ಏ ಭಾಳ ಭಾಳ ಖುಷಿ ಆಯ್ತು ಸರ್, ತಮ್ಮ ನೋಡಿದ್ ಭಾಳ ಖುಷಿ ಆಯ್ತು ಸರ್.
ಹ್ಞೂ ಅದಕ್ಕೆ ನಮ್ಮ ಹಳ್ಯಾನ ಕೇಳೀನಿ, ಇಲ್ಲ ಇಲ್ಲೇ ಐತಿ ಹೋಗುನು ಬಾ ಅಂತಂದ ಅವನು.
ಇಲ್ಲ ಸರ್, ಭಾಳ ಚಲೋ ಆಯ್ತು ಸರ್, ಬರ್ತೀನಿ ಸರ್.
ಅದಕ್ಕೆ ಭಾಳ ಚಲೋ, ಹಿಂಗೆ ಬೆಳೆಸ್ರಿ, ಉಳ್ದವ್ರಿಗೆ ಯಾರಿಗಾರ ಮಾರ್ಗದರ್ಶನ ಮಾಡ್ರಿ ಬ್ಯಾರೆ ಬೇರೆ ಉದ್ಯೋಗಕ್ಕೆ.
ಏನು ಸರ್? ಹ್ಞೂ ಸರ್. ಇಲ್ಲ ಸರ್, ಸರ್ ನಾ ಕೆಲವ್ರು ಬರ್ತಾರೆ ಸರ್, ಕೆಲವ್ರು ಜಮಖಂಡಿಂದ ಬಂದು ನೋಡಿ ಹೋದ್ರೆ ಸರ್. ಬಂದು ನಾ ಹೇಳಿ ಸರ್ ಅವ್ರಿಗೆ, ನಿಮ್ಮ ಮಷಿನ್ ತಗೊಂಡು ಬರ್ರಿ, ಬಂದು ನಾ ಒಂದ್ 2 ದಿವಸ ನಾನು ಸಾಯಂಕಾಲ ಬಂದು ಒಂದ್ ತಾಸು ಫ್ರೀ ಮಾಡ್ಕೊಂಡು ನಿಮ್ಗೆಲ್ಲ ಕಲಿಸ್ತೀನಿ, ಮಾಡಿ ಕೊಡ್ತೀನಿ.
ಹ್ಞೂ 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 ಹಾಂ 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 ಹಾಂ
ನಿಮ್ಮ ರೊಟ್ಟಿನೂ ನಾನು ತಗೋತೀನಿ ಸರ್. ಡೈಲಿ ಎಷ್ಟು ಮಾಡ್ತೀರಿ ಮಾಡಿ, ತಾಸಿಗೆ 600 ಬರ್ತಾ ಇಲ್ಲೋ, ನೀವು ಎಷ್ಟು ಮಾಡ್ತೀರಿ ಮಾಡಿ, ಡೈಲಿ ನಾ ತಗೋತೀನಿ ನಾ ಹೇಳಿ ಸರ್.
ಹೌದು
ಅದಕ್ಕೋಸ್ಕರ ಇನ್ನೊಂದು ಮುಂದಿನ ದಿನಗಳಲ್ಲಿ ಇನ್ನೊಂದು ಅಂಗಡಿ ಮೊದಲು ಹಾಕಕ್ಕೆ ಪ್ಲಾನ್ ಐತೆ ಸರ್. ಈಗ ಆಲ್ರೆಡಿ ಒಂದು ರೂಮ್ ಅಂಗಡಿ ನೋಡಿ ಇಟ್ಟಿದ್ದೀನಿ ರೀ, ಡೆಪಾಸಿಟ್ ಕೊಟ್ಟು ಒಂದು ಅಂಗಡಿ ಇನ್ನೊಂದು ಸ್ಟಾರ್ಟ್ ಮಾಡ್ಬೇಕೈತೆ ಸರ್.
ಹೌದು.
ಮಮ್ಮಿ ಯಾರು?
ಏನು ಇನ್ನು ಒಂದು ಅಂಗಡಿ ಮೇಲೆ ನಡೀತೀರಿ, ಗೋಡೌನ್ ಅಷ್ಟೇ ಮಾಡಿರ್ಬೇಕಾರೆ.
ಹಾಂ ಸರ್, ಹಾಂ ಸರ್. ಇಲ್ಲ ಸರ್, ಯಾಕಂದ್ರೆ ಅವನ್ನ ಸ್ಟಾಕ್ ಇಡಂಗಿಲ್ಲ ಸರ್.
ಹೌದು ಹೌದು
ವಿದಿನ್ ಒನ್ ವೀಕ್ ಒಳಗೆ ಹೋಗ್ಬೇಕು ಸರ್ ಅವು. ಇಲ್ಲಿಕಂದ್ರೆ ಮತ್ತೆ ಮತ್ತೆ ಜನರಿಗೆ ಸರಿಯಾಗಿ ಕ್ವಾಲಿಟಿ ಕೊಡ್ಬೇಕಲ್ಲ ಸರ್.
ಹೌದು.
ಹ್ಞೂ
ನೀವು ಒಟ್ಟು ವೈನಿಯರು ಅದು ಬ್ಯೂಟಿ ಪಾರ್ಲರು, ನೀವು ನಿಮ್ಮ ಮಿಸ್ಸಸ್ಸು ಕುಡಿದು ಹ್ಞೂ.
ಹಾಂ ಸರ್, ವೈದ್ಯ ಬ್ಯೂಟಿ ಪಾರ್ಲರ್ ಸರ್. ಹ್ಞೂ ಸರ್. ಇಬ್ರು ಟೀಚಿಂಗ್ ಲೈನ್ ಸರ್. ಅವರು ಈಗ ಇನ್ನೊಂದು 2 ತಿಂಗಳು ಸರ್, ಈಗ ಮತ್ತೆ ನಮ್ಮ ಸ್ಕೂಲಿಗೆ ಕರ್ಕೊಂಡು ಹೋಗ್ತೀನಿ ಸರ್ ನಾನು.
ಹೌದಾ?
ಹಾಂ ಸರ್, ಸ್ಯಾಮ್ಯಲ್ದೊಳಗುನ ಅವ್ರಿಗೆ LKG UKG ಹೇಳ್ತಿದ್ದೆ ಸರ್.
ಏನು ಡಿ.ಎಡ್ ಮಾಡಿ?
ಈಗ ಈಗ ನೆಕ್ಸ್ಟ್ ಮತ್ತೆ ಅಕಾಡೆಮಿಕ್ ಇಯರ್ ಮತ್ತೆ ಹ್ಞೂ ಸರ್, ಬಿಟ್ಟಿದ್ದೀನಿ ಸರ್.
ಹೌದಾ? ಹಾಂ. ಈಗ ಮಗು ಆಗೈತೆ ಅನ್ನೋದ್ಲೆ ಬಿಟ್ಟಿದ್ರಿ?
ಇನ್ನು ಅವ್ರದ್ದು ಇಲ್ಲೇ ನಿಲ್ ಸರ್, ಸಾಯಂಕಾಲ ಬಂದು ಅಷ್ಟೇ ಮಾಡೋ ಸರ್.
ಹಾಂ, ಹೌದು ಹೌದು.
ಇದನ್ನ ಉದ್ಯೋಗ ಇದು ಫಿಕ್ಸ್ ಅಂತ ಇಟ್ಕೊಂಡಿಲ್ಲ ಸರ್ ಯಾವಾಗಲೂ.
ಹಾಂ, ಹೌದು.
ಇದು ಪಾರ್ಟ್ ಟೈಮ್ ಸರ್. ನಾ ಇದು ಯಾರಿಗೆ ಈಗ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿಬಿಟ್ಟಿಲ್ಲ ಸರ್. ನಾ
ಅಲ್ಲ, ನೀವು ಎಷ್ಟೋ ಟೈಮ್ ಸಿಗಲಿ ಅದನ್ನ ಖುಷಿಯಿಂದ ಮಾಡಿದ್ರೆ ಅದು ನಿಮ್ಗೆ.
ಖುಷಿಯಿಂದ ಮಾಡ್ತೀವಿ ಸರ್.
ಹ್ಞೂ
ನಾವು ಏನ್ ಮಾಡ್ತೀವಿ ಸರ್, ಸಾಯಂಕಾಲ 6 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ಸರ್. ಈಗ 6 ಗಂಟೆಯಿಂದ 8 ಗಂಟೆ 2 ತಾಸ್ನಾಗ ಸರ್ ಒಂದು 300 ರೊಟ್ಟಿ 4 ರೊಟ್ಟಿ ಸಾಕು ಸರ್.
ಹಾಂ. ಹ್ಞೂ ಹ್ಞೂ
3 ರೂಪಾಯಿಗೆ ಒಂದು ಹಿಡಿದ್ರು 900 ರೂಪಾಯಿ ಆಯ್ತು ಸರ್.
ಹಾಂ, ಹೌದು ಹೌದು
ಒಂದು ಅರ್ಧ ಖರ್ಚು 400 ರೂಪಾಯಿ ಪಗಾರ ನೋಡಿ ಸರ್. 400 ರೂಪಾಯಿ ಒಂದು ತಾಸಿಗೆ ಯಾರು ಕೊಡಲ್ಲ ಸರ್. ಹೌದ್ರಿ ಸರ್, ಅದು ಸಾಕು ಸರ್. ಅದು ಒಂದು ಹಾಲಾರ ಆಗತೈತಿ, ಒಂದು ಮೊಸರು ಆಗತ್ತೆ, ಏನೋ ಒಂದು ನನ್ನ ಪ್ರಪಂಚಕ್ಕೆ ಆಗತ್ತೆ ಸರ್.
ಹೌದು ಹೌದು ಹ್ಞೂ ಹೌದು ಹೌದು.
ನಾವು ದುಡ್ದುದೆಲ್ಲದು ಮತ್ತೆ ಇನ್ಕಮ್ ಸರ್. ಅದು ಸ್ವಲ್ಪ ಸಮಸ್ಯೆ ಅದಾವ ಅಂತೇಳಿ ಎಲ್ಲ ಎಲ್ಲ ಹೊಟ್ಟು ಅಷ್ಟೇ ಸರ್.
ಇದ್ರ ಜೊತೆ ನಿಮ್ಮ ಬಜೆಟ್ ಹೆಂಗೆ ಮಾಡ್ಕೋತೀರಿ ನೀವು?
ಸರ್ ಬಜೆಟ್ ಏನ್ ಮಾಡಿದ್ವಿ ಸರ್?
ಉಳಿತಾಯ ಇದು ನೀವು ಎಷ್ಟು ದುಡಿತೀರಿ, ಇಷ್ಟು ಮಾಡ್ಬೇಕು, ಇದು ಇದಕ್ಕೆ ಇಷ್ಟು ಮಾಡ್ಬೇಕು ಅನ್ನೋ ಬಜೆಟ್.
ಹಾ ಸರ್. ಸರ್ ಪ್ರತಿ ತಿಂಗಳು ಏನ್ ಮಾಡ್ತೀನಿ ಸರ್, ನಮ್ಮ ಬ್ರದರ್ದು ಎಷ್ಟು ಸ್ಯಾಲ್ರಿ ಬರುತ್ತೆ ನಾವು ನಾನು ಮೇಂಟೈನ್ ಮಾಡ್ತೀನಿ ಸರ್. ನನ್ನ ಕೈ ಕೊಡ್ತಾರೆ ಸರ್.
ಹಾಂ ಹಾಂ ಹ್ಞೂ
ವೈನಿ ಪಾರ್ಲರ್ದು ಅವ್ರು ಎಷ್ಟು ದುಡಿತಾರೋ ನಂಗೆ ಗೊತ್ತಿಲ್ಲ ಸರ್. ನಾ ಅವ್ರಿಗೆ ಏನ್ ಹೇಳ್ತೀನಿ ಸರ್, ತಿಂಗಳ ಒಂದು 5,000 ನನ್ನ ಕೈ ಕೊಡ್ರಿ.
ಹಾಂ ರೀ ಹಾಂ
ಪೂಜಾ ನಮ್ಮ ಮಿಸ್ಸಸ್ ಅಂದ ಹಾಕಿದ್ದು ಯಾಕೆ ಬರ್ತದೆ ಹಾಕಿ ನೀವು 5,000 ಕೊಡ್ರಿ.
ಹಾಂ ರೀ ಹಾಂ ಹಾಂ ರೀ
ನಂದು ಎಷ್ಟು ಬರುತ್ತೆ ನಾನು ಕೊಡ್ತೀನಿ ಸರ್, ಎಲ್ಲಾರು ಕೊಡಿಸ್ತೀನಿ ಸರ್. ಕೂಡಿಸಿ ಏನ್ ಮಾಡ್ತೇನೆ ಸರ್, ಅದನ್ನ ಮನಿ ಮಮ್ಮಿ ಕೈಯಾಗ ಒಂದ್ ಸ್ವಲ್ಪ ಸಂತಿ ಪೇಟೆಗೆ ಕೊಟ್ಬಿಡ್ತೇನೆ ಸರ್. ನೀ ಎಷ್ಟು ಮಾಡ್ತೀನಿ ಮಾಡೋ ಒಂದ್ 7-8 ಸಾವಿರ ಕೊಡ್ತೀನಿ ಸರ್.
ಹಾಂ ಹಾಂ
ಉಳಿದು ಏನೈತೆ ಸರ್, ಅವ್ರದೇ ಆದ LIC ಒಳದ ಸರ್.
ಹಾಂ ಹಾಂ.
ಎಲ್ಲಾರು ಪರ್ಸನಲ್ LIC ಹಾಕೊಂಡಾರ ಸರ್.
LIC ಬಗ್ಗೆ ಏನು ನಿಮ್ಮ ಅಭಿಪ್ರಾಯ?
LIC ಅಂದ್ರೆ ಈಗ ನಮ್ಮ ಮಾಮ ಏಜೆಂಟ್ ಅದಾರ ಸರ್.
ಯಾರು ರೀ?
ನಮ್ಮ ಸಂಗಮೇಶ್ ಬೆಳೆದು ಬಿಟ್ಟೈತೆ ಸರ್. ಅವರು ಆಚಾರ್ಯ ಸರ್, ಒಂದ್ ಸ್ವಲ್ಪ ಭಾಗ್ಯವಂತಿ ಸರ್.
ಹಾಂ ಹೌದು ಹೌದು. ಅಲ್ಲ, ಅದ್ರ ಬಗ್ಗೆ ಅಭಿಪ್ರಾಯ ನಿಮಗೆ LIC ಬಗ್ಗೆ?
ಸರ್ ಏನು ಸರ್, ನಾವು ಈಗ ಯಾವುದೇ ಒಂದು ದುಡ್ಡು ಸರ್ ಈಗ ಒಮ್ಮೆ ಗಳೇ ಮಾಡಕ್ ಆಗಂಗಿಲ್ಲ ಸರ್.
ಹ್ಞೂ ಹಾಂ
ಯಾವುದೇ ಕಾರಣ ಒಮ್ಮೆ ಗಳೇ ಮಾಡಕ್ ಆಗಲ್ಲ ಸರ್. ಈಗ ನಾ ಎಕ್ಸಾಂಪಲ್ ಆಗಲೇ ಹೇಳಿ ಸರ್, ಇವತ್ತ ನನಗೆ ಏನಾದ್ರೂ 20 ಲಕ್ಷ ಬರ್ತಾ ಸರ್.
ಹೌದು.
ನಾ 7 ವರ್ಷದ ಹಿಂದ್ಗಡೆ ಸರಿ 17,000 ರೂಪಾಯಿ ರೊಕ್ಕ ಕಟ್ತೀನಿ ಸರ್.
ಹಾಂ
7 ವರ್ಷದ ಹಿಂದ್ಗಡೆ 17,000 ರೂಪಾಯಿ ರೊಕ್ಕ ಕಟ್ತೀನಿ ಸರ್. 5-6 ಲಕ್ಷ ರೂಪಾಯಿ ಪಾಲಿಸಿ ಸರ್. ಅದ ನಾ ತುಂಬಿರ್ತಕ್ಕಂಥ ಅನ್ನೋದು 1,90,000 ಆಗೈತೆ ಸರ್.
ಹ್ಞೂ
ಈಗ ಅದು ಬಾಂಡ್ ಎಲ್ಲ ಬೋನಸ್ ಸತಿ ಹಿಡಿದು ಎಷ್ಟು ಆಗೈತಂತ್ರಿ, ನಾನು ತಲೆ ಕೆಡ್ಸ್ಕೊಂಡಿಲ್ರಿ.
ಹ್ಞೂ
ಇನ್ 6 ವರ್ಷ ಬಿಟ್ರೆ ಅದು 5-6 ಲಕ್ಷ ರೂಪಾಯಿ ಬರುತ್ತೆ ಸರ್.
ಹಾಂ.
ಹೌದಿಲ್ಲ ಸರ್?
ಹೌದು.
ಅದಕ್ಕೋಸ್ಕರ ಅಂಥವು ಇನ್ನೂ ಎರಡು ಮತ್ತೆ LIC add ಮಾಡ್ಕೊಂಡ್ ಸರ್ ನಾನು.
ಹಾಂ.
ಟೋಟಲ್ ನಾನು ಮೂರು LIC ಮಾಡ್ಕೊಂಡಿ ಸರ್.
ಹೌದು.
ಅದಕ್ಕೋಸ್ಕರ ಮುಂದಿನ ದಿನ ಮಾಡ್ಕೋದ್ರೆ ನಾವು ದೇವ್ರ ನಾವು ಏನೋ ಒಂದು ಒಳ್ಳೇದ್ ಮಾಡಿದ್ವಿ ಅಂದ್ರೆ ಅವ್ರ ನಾ ಯಾರ ಕೈಗಿಲ್ಲ ಸರ್, ಅದು ನಿಧಿ ಆಟ ಇದ್ರ ನಮ್ಗೆ ಬರ್ತಾವೆ, ಇಲ್ಲಿಕಂದ್ರ ನಮ್ಮ ಮಕ್ಕಳು ಚಂದ ಇರ್ತಾರೆ ಸರ್.
ಅಲ್ಲ, ಅದು ಇರುದನ ಭವಿಷ್ಯ ನಿಧಿ ಅದು.
ಹಾ ಸರ್. ಭವಿಷ್ಯ ನಿಧಿ ಸರ್.
ಅದು ನಾವು ಇಲ್ಲದಾಗನ ನಮ್ಮ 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 ಸ್ಥಾನ ತುಂಬತೈತಿ.
ಯಾಕಂದ್ರೆ ಸರ್ ಅದ ನಾವು ಕಷ್ಟಪಟ್ಟಂಗ ನಮ್ಮ ಮಕ್ಕಳು ಕಷ್ಟಪಡುವಾಗ ನಮ್ಮ ಆಸೆ ಸರ್.
ಅಲ್ಲ, ಇಲ್ಲ, ಕಷ್ಟಪಡಬಾರ್ದಂತ ಆಸೆ ಪಡಬೇಡ್ರಿ.
ಅವ್ರಿಗೆ ನೀವು. ಹ್ಞೂ ಸರ್. ಹ್ಞೂ ಸರ್.
ಕಷ್ಟಪಟ್ಟು ನೀವು ಇದಕ್ಕಿಂತಲೂ ಈ ಉದ್ಯೋಗನ ನೀವು ಹೆಚ್ಚಾಗಲಿ.
ಹ್ಞೂ ಸರ್, ಕಷ್ಟಪಟ್ಟು ಸರ್, ಅದು ಒಂದು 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 ಉದ್ಯೋಗದೊಳಗ ಸರ್.
ಕಷ್ಟಪಡ್ಲಾರ್ದಂದ್ರೆ ಒಂದಿಷ್ಟು ಮಂದಿ ಏನು ತಿಳ್ಕೊತಾರೆ, ಇದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ ಕಷ್ಟಪಡಬಾರ್ದಂದ್ರೆ ಆರಾಮಿ ತಿನ್ನೋದು ಅದು ಒಂದು ಆಗ್ಬಾರ್ದು, ಹಂಗಾಗಬಾರ್ದು.
ಹಾ ಸರ್. ಹಾ ಸರ್. ಯಾವ ಥರ ಇಲ್ಲ ಸರ್, ನಾನು ಯಾವ ಥರ ಸರ್.
ನಮ್ಮ ಮಕ್ಕಳು ನಮ್ಗಿದ್ಲು ಕಷ್ಟಪಡ್ಬೇಕಂದ್ರೆ ಏನು, ದುಡಿಬೇಕು.
ಹಾ ಸರ್.
ಆ ಕಷ್ಟ ಆಗಬಾರ್ದು ಅವ್ರಿಗಿಷ್ಟ.
ಇಲ್ಲ ಇಲ್ಲ ಸರ್.
ಇಂಟ್ರೆಸ್ಟ್ ತೊಗೊಂಡು ದುಡಿದ್ರೆ ದುಡಿಯಬೇಕು.
ಹಾ, ಎಲ್ಲ ಚಲೋ ಆಗತ್ತೆ ಸರ್, ಅಷ್ಟೇ ಸರ್.
ಭಾಳ ಸಂತೋಷ.